MUDA Mysuru urban development authority ಆ ಹಗರಣದ ಬಗ್ಗೆ ನಮಗೆ ನಮ್ಮ ಪಕ್ಷದಿಂದ, ಭಾರತೀಯ ಜನತಾ ಪಕ್ಷದಿಂದ ಒಂದು ಕೆಲವು ಬೇಡಿಕೆಗಳಿವೆ. ಮುಖ್ಯವಾಗಿ ಸ್ಟಾರ್ಟ್ ಮಾಡೋದು ಬೇಡಿಕೆ, ಜಿಲ್ಲಾಧಿಕಾರಿಗಳು ಮೂಡ ಹಗರಣದ ಬಗ್ಗೆ ಸುಮಾರು 14 ಲೆಟರ್ ಬರೆದಿದ್ದಾರೆ. 14 ಲೆಟರ್ ಬರೆದಿದ್ದಾರೆ. ಇದು ಮೂಡ ಹಗರಣದ ರಿಪೋರ್ಟ್ ಮಾಡಿ ಅದು ಆ 14 ಲೆಟರ್ ಎಲ್ಲೋಗಿದ್ದಾವೆ, ಏನಾಗಿದ್ದಾವೆ ಇನ್ನವರಿಗೆ ಹೊರಗೆ ಬಂದಿಲ್ಲ
ಸರ್, ಯಾರಿಗೆ ಸರ್ಕಾರಕ್ಕೆ?
ಸರ್ಕಾರಕ್ಕೆ, ಅರ್ಬನ್ ಡೆವಲಪ್ಮೆಂಟ್ ಮಿನಿಸ್ಟ್ರಿ. ಓಕೆ. ಆಮೇಲೆ ಎರಡನೇದು, ಒಂದು ಕಮಿಟಿ ಮಾಡಿದ್ರು. ಆ ಸಮಿತಿ ವರದಿ ಕೂಡ, ಆ ವರದಿ ಕೂಡ ಸರ್ಕಾರಕ್ಕೆ ಕೊಟ್ಟಿದೆ. ಆ ವರದಿಗೆ ಕೂಡ ಇಷ್ಟುವರೆಗೆ ಹೊರಗೆ ಬಹಿರಂಗ ಆಗಿಲ್ಲ. ನಮ್ಮದು ಒತ್ತಾಯ ಏನಂದರೆ, ಈ DC ಅವರು ಕೊಟ್ಟಿದ್ದ 14 ಲೆಟರ್ಗಳು ಮತ್ತೆ ಈ ಕಮಿಟಿ ವರದಿ ಅದನ್ನ ಬಹಿರಂಗ ಪಡಿಸ್ಬೇಕಂತ ನಮ್ಮದು. ನಗರಾಭಿವೃದ್ಧಿ ಇಲಾಖೆಯ ನಗರ ಮತ್ತು ಗ್ರಾಮಾಂತರ ಯೋಜನೆ ಹೆಚ್ಚುವರಿ ನಿರ್ದೇಶಕ TV Murali ಅಧ್ಯಕ್ಷತೆ ಕಮಿಟಿ ಮಾಡಿದ್ದು, ಅವರು ರಿಪೋರ್ಟ್ ಕೊಟ್ಟಿದ್ದು. ಅದ್ರ ಜೊತೆಗೆ ಇನ್ನ ಇಬ್ಬರು ಮೆಂಬರ್ಸ್ ಇದ್ರು ಆ ಕಮಿಟಿಯಲ್ಲಿ. ಆ ರಿಪೋರ್ಟ್ ಕೂಡ ಇನ್ನವರಿಗೆ ಹೊರಗೆ ಬಂದಿಲ್ಲ. ಇದು ರಿಪೋರ್ಟ್ ಬಂದಿ ಸರ್ಕಾರಕ್ಕೆ ಒಪ್ಪಿಸಿದ್ದಾರೆ. ನಮ್ಮ ಬೇಡಿಕೆ ಏನಂದ್ರೆ, ಇದು ಜುಡಿಷಿಯಲ್ ಎನ್ಕ್ವೈರಿ ಆಗಬೇಕು. ಐದರ್ ಸಿಟ್ಟಿಂಗ್ ಆರ್ ರಿಟೈರ್ಡ್ ಜಡ್ಜ್ ಇಂದ ಜುಡಿಷಿಯಲ್ ಎನ್ಕ್ವೈರಿ ಆಗ್ಬೇಕಂತ ಮೊದಲನೇ ಬೇಡಿಕೆ. ಎರಡನೇ ಬೇಡಿಕೆ, ನಮ್ಮ urban development minister Byrathi Suresh ಅವರು ರೆಸಿಗ್ನೇಷನ್ ಕೊಡಬೇಕು, ರಿಸೈನ್ ಮಾಡಬೇಕು ಅಂತ ನಮ್ಮದು ಎರಡನೇ ಬೇಡಿಕೆ. ಮೂರನೇ ಬೇಡಿಕೆ, ಈ ಮಾರಲ್ ರೆಸ್ಪಾನ್ಸಿಬಿಲಿಟಿ ತಗೊಂಡು ನಮ್ಮ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ಕೂಡ ರಿಸೈನ್ ಮಾಡಬೇಕು ಅಂತ ನಮ್ಮದು ಬೇಡಿಕೆ. ಮೊನ್ನೆ ನೋಡಿದ್ರಿ, ವಾಲ್ಮೀಕಿ ಹಗರಣದಲ್ಲಿ ನಾವು ಇದೇ ಬೇಡಿಕೆ ಇಟ್ಟಿದ್ವಿ. ನಾಗೇಂದ್ರ ಸಾಹೇಬರು ರಿಸೈನ್ ಆಗಬೇಕು, CM ಸಾಹೇಬರು ರಿಸೈನ್ ಆಗಬೇಕು ಅಂತ ಇಟ್ಟಿದ್ವಿ. ನಾಗೇಂದ್ರ ಸಾಹೇಬರು ರಿಸೈನ್ ಆಯ್ತು, ಬಟ್ CM ಅವರು ಇನ್ನವರೆಗೆ ರಿಸಿಗ್ನೇಷನ್ ಆಗಿಲ್ಲ. ಅದಾದ್ಮೇಲೆ ಇಮಿಡಿಯೇಟ್ ಆಗಿ ಈ ಹಗರಣ ಶುರುವಾಗಿದೆ. ಇದ್ರಲ್ಲಿ ಕೂಡ ನಮ್ಮ ಬೇಡಿಕೆ ಇಷ್ಟೇ, ಆ ಕನ್ಸರ್ನ್ಡ್ ಮಿನಿಸ್ಟರ್ ಯಾರಿದ್ದಾರೆ ಅವರು ಫಸ್ಟ್ ರಿಸೈನ್ ಮಾಡಬೇಕು, ಆಮೇಲೆ CM ಇದರ ಮಾರಲ್ ರೆಸ್ಪಾನ್ಸಿಬಿಲಿಟಿ ತಗೊಂಡು ಅವರು ರಿಸೈನ್ ಮಾಡಬೇಕು ಅಂತ ಇದು ನಮ್ಮ ಬೇಡಿಕೆ. ಇದೇ ನಮ್ಮದು ಮುಖ್ಯವಾಗಿ ಬೇಡಿಕೆ ಕೊಡ್ತಾ ಇರೋದು. ಈಗ ನಾವು
ಸರ್, ಮೂಡ ಅಧ್ಯಕ್ಷರು ಯಾರು ಸರ್? ಮುಖ್ಯವಾಗಿ ಅವ್ರ ತಲೆದಂಡಕ್ಕೆ ಏನಾದ್ರು
ಯಾರಾದ್ರೂ ಇಲ್ಲಿ ನಾನು ಇಲ್ಲಿ ಅದಕ್ಕೆ ಹೇಳ್ತಾ ಇರೋದು,
ಮುಖ್ಯವಾಗಿ ಇಬ್ಬರೇ.
Minister and CM.
ಅಂದ್ರೆ minister has to take moral minister has to resign because it is his department. ಸಿದ್ದರಾಮಯ್ಯ ಸಾಹೇಬರು ಮಾರಲ್ responsibility.
Moral
ಈ ತನಿಖೆ ಮಾಡಲಿ. ನಾವು ಯಾರ ಮೇಲೆ ತಪ್ಪು ಮಾಡಿದಾರೆ ಅಂತ ಅಪವಾದ ಮಾಡ್ತಾ ಇಲ್ಲ.
ಯಾರೇ ಇರಲಿ.
ನಾವು ಯಾರೇ ಇರಲಿ, ಜಿಲ್ಲಾಧಿಕಾರಿಗಳು 14 ಲೆಟರ್ ಬರೆದಿದ್ದಾರೆ, ಗೌರ್ಮೆಂಟಿಗೆ ನೋಟಿಸಿಗೆ ತಂದಿದ್ದಾರೆ ಈ ಹಗರಣ ಆಗಿರೋದು. ಆಮೇಲೆ ಒಂದು ಕಮಿಟಿ ಕೂಡ ಮಾಡಿದ್ದಾರೆ ಸರ್ಕಾರ. ಕಮಿಟಿ ರಿಪೋರ್ಟ್ ಕೊಟ್ಟು 10 ತಿಂಗಳ ಅಲ್ಲ 11 ತಿಂಗಳಾಗಿದೆ, ಇನ್ನವರೆಗೆ ಅದ್ರ ಮೇಲೆ ಆಕ್ಷನ್ ಕೂಡ ತಗೊಂಡಿಲ್ಲ. ಇದನ್ನ ಆಕ್ಷನ್ ತಗೊಳ್ಬೇಕಂತ ಅಷ್ಟೇ. ನಾವು ಯಾರ ಮೇಲೆ ಅಪವಾದ ಮಾಡ್ತಾ ಇಲ್ಲ, ಯಾರು ತಪ್ಪು ಅಂತ ಹೇಳ್ತಾ ಇಲ್ಲ, ಇಲ್ಲ. ಎನ್ಕ್ವೈರಿ ಆಗೋವರೆಗೆ ಯಾರು ತಪ್ಪು ಅಂತ ನಮ್ಗೆ ಕೂಡ ಗೊತ್ತಿಲ್ಲವಲ್ಲ. ಇದೇ ನಮ್ದು ಬೇಡಿಕೆ ಇರೋದು.
ಇಡೀ ಕರ್ನಾಟಕದ ರಾಜ್ಯದಲ್ಲಿ ಇವತ್ತು ಎಲ್ಲ ಜಿಲ್ಲಾ ಕೇಂದ್ರಗಳಲ್ಲಿ, ಪಾರ್ಟಿಯ ಕಚೇರಿಗಳಲ್ಲಿ ಮಾನ್ಯ ರಾಜ್ಯ ಕಾಂಗ್ರೆಸ್ ಸರ್ಕಾರದ ಸಿದ್ದರಾಮಯ್ಯನವರ ಮಹಾ ಹಗರಣವನ್ನ ಎಲ್ಲ ಕಡೆ ಇವತ್ತು ಪತ್ರಿಕಾಗೋಷ್ಠಿಗಳು ಜಿಲ್ಲಾ ಕೇಂದ್ರಗಳಲ್ಲಿ ನಡೀತಾ ಇದೆ. ಯಾರಾದರೂ ರಾಜ್ಯದಲ್ಲಿ ಭ್ರಷ್ಟಾಚಾರದ ಪಿತಾಮಹ ಅಂತಂತ ಹೇಳಿದ್ರೆ ಇವತ್ತು ಸಿದ್ದರಾಮಯ್ಯನವರು. ಎಲ್ಲರಿಗೂ ಲಿಂಕ್ ಯಾರಿಗಪ್ಪ ಅಂತಂತ ಹೇಳಿದ್ರೆ ಸಿದ್ದರಾಮಯ್ಯನವರೇ ಒಂದು ಮಹಾ ಭ್ರಷ್ಟಾಚಾರದ ಒಂದು ಕೂಪ ಇದು. ಮೂಡ ಮೈಸೂರಿನಲ್ಲಿ ನಡೆದಂತ ಮೂಡ ಹಗರಣದಲ್ಲಿ ಅಂದಾಜು 4,000 ಕೋಟಿಗಳಷ್ಟು ಹಗರಣವನ್ನ ಬಯಲಿಗೆ ಬಂದಿರುವಂಥದ್ದು ಹೊರಗಡೆ ಕಾಣ್ತಾ ಇದೆ. ನ್ಯಾಯಾಲಯದ ಆದೇಶವನ್ನು ಕೂಡ ತಿರುಚಿ, ನ್ಯಾಯಾಲಯದ ಆದೇಶವನ್ನ ಉಲ್ಲಂಘಿಸಿ ನಿವೇಶನಗಳನ್ನ, ಖಾಲಿ ನಿವೇಶನಗಳನ್ನ ಹಂಚಿಕೆ ಮಾಡುವಂಥದ್ರಲ್ಲಿ ಬಹಳ ದೊಡ್ಡ ಹಗರಣ ಬಯಲಿಗೆ ಬಂದಿರುವಂಥದ್ದು ನಮ್ಮ ಗಮನಕ್ಕೆಲ್ಲ ಬರ್ತಾ ಇದೆ. ಹೋಗ್ಲಿ, ಯಾರ ಹೆಸರ ಮೇಲೆ ಸಮಾಜವಾದಿ ಪಾರ್ಟಿ ಸಮಾಜವಾದವನ್ನ ಮೈಗೂಡಿಸ್ಕೊಂಡಿರುವಂಥ ವ್ಯಕ್ತಿ ಸಿದ್ದರಾಮಯ್ಯನವರು, ಸಮಾಜವಾದದ ಬಗ್ಗೆ ಬಹಳಷ್ಟು ಕಳಕಳಿ ಇರುವಂಥ ವ್ಯಕ್ತಿ ಇವರು, ಜಾತ್ಯತೀತ ಬಗ್ಗೆ ಬಹಳಷ್ಟು ಎಚ್ಚರಿಕೆಯಿಂದ ಅಹಿಂದ ನಾಯಕರಾಗಿರುವಂಥ ನಾಯಕರು ಇವರು. ಇವರು ಇಷ್ಟೆಲ್ಲ ಪುರಾಣ ಪುಣ್ಯಕಥೆಗಳನ್ನ ಹೇಳುವಂಥವ್ರು ಅವರ ಹೆಂಡತಿ ಹೆಸರು ಮೇಲೆ ಹೆಂಗ್ ಮಾಡಿದ್ರು ಈ ಹಗರಣವನ್ನ ಅನ್ನೋದನ್ನ ನಿಮಗೆ ನಾಲ್ಕೈದು ಅಂಶಗಳಲ್ಲಿ ನಿಮ್ ಗಮನಕ್ಕೆ ತರ್ತೀವಿ. ಅರ್ಕಾವತಿ ಇನ್ಸಿಡೆಂಟ್ ನಡೆದ ಮೇಲೆ ಸರ್ವೋಚ್ಚ ನ್ಯಾಯಾಲಯದ ಸುಪ್ರೀಂ ಕೋರ್ಟ್ ಆದೇಶದ ಮೇರೆಗೆ ಏನು ಅರ್ಕಾವತಿ ಬಡಾವಣೆಯಲ್ಲಿ 2009ರ ನಂತರ ಏನು ಜಮೀನನ್ನ ಸ್ವಾಧೀನ ಪಡಿಸ್ಕೊಂಡ ನಂತರ 40-60 ಅನುಪಾತದಲ್ಲಿ ಏನ್ ಕೊಡಬೇಕು ಅಂತೇಳಿ ನ್ಯಾಯಾಲಯದ ಆದೇಶ ಮಾಡ್ತು.
ಎಲ್ಲಿ ಆ ಬಡಾವಣೆ ಮಾಡ್ತೀವಿ ಅಲ್ಲಿನೇ 50-50 ಅನುಪಾತದಲ್ಲಿ ಕೊಡಬೇಕು ಅನ್ನುವಂಥದ್ದು ಆದೇಶದ ನಿಯಮ ಅದು. ಅದಾದ ನಂತರ ಅಕಸ್ಮಾತ್ ಅಲ್ಲಿ ಆಗದೇ ಇದ್ರೆ ಅದಕ್ಕೆ ವ್ಯಾಲ್ಯೂ, ಆ ಬಡಾವಣೆಯ ವ್ಯಾಲ್ಯೂವನ್ನ ಸಮಾನವಾಗಿರುವಂತ ಕಡೆ ಕೊಡಬೇಕು ಅನ್ನುವಂಥದ್ದು ಒಂದು ನಿಯಮ ಇದೆ. ಆಮೇಲೆ ಅದಾದ ನಂತರ 50-50 ಅನುಪಾತದಲ್ಲಾದ್ರೂ ನೀಡಬೇಕು ಅಂತೇಳಿ ಒಂದು ಕಾನೂನಿನ ಸುಪ್ರೀಂ ಕೋರ್ಟಿನ ಆದೇಶವನ್ನ ಅರ್ಕಾವತಿ ಬಡಾವಣೆಯಲ್ಲಿರುವಂಥದ್ದು ಒಂದು ಆದೇಶ ಅದು. ಆದ್ರೆ ಸಿದ್ದರಾಮಯ್ಯನವರು ಅವರ ಧರ್ಮಪತ್ನಿ ಪಾರ್ವತಮ್ಮನವರು ಅರಿಶಿನ ಕುಂಕುಮ ಅರಿಶಿನ ಕುಂಕುಮಕ್ಕಂತೇಳಿ ಅವರ ತವ್ರ ಮನೆ ಕಡೆಯಿಂದ ಕೊಟ್ಟಿರುವಂತ ಕೆಸರುಗದ್ದೆಯಲ್ಲಿ ಇರುವಂತ ಒಂದು ಸರ್ವೆ ನಂಬರ್ 464 ಮತ್ತು 314, 464 ಸರ್ವೆ ನಂಬರ್ ಅಲ್ಲಿ 314 ಗುಂಟೆಗಳಂತ ಜಾಗವನ್ನ 3 ಎಕರೆ 14 ಗುಂಟೆಗಳ ಜಾಗವನ್ನ 92ರಲ್ಲೇ ಸ್ವಾಧೀನ ಪಡಿಸ್ಕೊಂಡಿದ್ದಾರೆ. ಯಾರು? ಮೂಡಾದವರು. 2006 ಮತ್ತು 7ರಲ್ಲಿ ಅದನ್ನ ಡೆವಲಪ್ಮೆಂಟ್ ಮಾಡಿದ್ದಾರೆ. ನಂಬರ್ 1 ಇದು. ಎರಡನೇದು, ಸುಪ್ರೀಂ ಕೋರ್ಟ್ ಆರ್ಡರ್ ಪ್ರಕಾರ 2009 ನಂತರ ಅರ್ಕಾವತಿ ಬಡಾವಣೆಯ ಜಡ್ಜ್ಮೆಂಟ್ ಆದ ನಂತರ ಅಲ್ಲಿಂದ ಈ ನಿಯಮ ಏನ್ ಪಾಲನೆ ಮಾಡಬೇಕಾಗಿತ್ತು, ಆ ಮೂಡ ಅಧಿಕಾರಿಗಳು 2017ರಲ್ಲಿ ಸುಪ್ರೀಂ ಕೋರ್ಟಿನ ಅರ್ಕಾವತಿ ಬಡಾವಣೆಯ 2009ರ ಆದೇಶವನ್ನು ಉಲ್ಲಂಘಿಸಿ ಅಧಿಕಾರಿಗಳು ಇದನ್ನ ಹಂಚಿಕೆ ಮಾಡ್ತಾರೆ. ನಂಬರ್ 1 ಇದು ಮೂಲ ಕಾರಣ, ಇದು ಇದನ್ನ ಮೂಲ ಸ್ವರೂಪ ಇದು. ಆದರೆ ಹರಾತುರಿಯಲ್ಲಿ 2020ರಲ್ಲಿ ಮೂಡ ಕಮಿಷನರ್ ಆಗಿರುವಂತ ಅವತ್ತಿನ ಕಮಿಷನರ್ ಅಧಿಕಾರಿಗಳು ಸ್ವಯಂ ನಿರ್ಧಾರವನ್ನ ಘೋಷಣೆ ತಗೊಂಡು ಸರ್ಕಾರಕ್ಕೆ ಅನುಮತಿಯನ್ನ ಕ್ಯಾಬಿನೆಟ್ ಅಶೋಕ್ ಕ್ಯಾಬಿನೆಟ್ ಅನ್ನ ಅಪ್ರೂವಲ್ ಮಾಡದೆ, ಸರ್ಕಾರಕ್ಕೆ ಪ್ರಸ್ತಾವನೆಯನ್ನ ಕೊಡದೆ ಇದನ್ನ ನೇರ ಏಕಾಏಕಿ ಏನ್ ಮಾಡಿದ್ದಾರೆ ಅಂತಂತ ಹೇಳಿದ್ರೆ ಎಲ್ಲವನ್ನ ಗಾಳಿಗೆ ತೂರಿ ಸಿದ್ದರಾಮಯ್ಯನವರು ಎಲ್ಲಿ ಯಾವ ಜಾಗದಲ್ಲಿ ಕೊಡಬೇಕಾಗಿತ್ತು, ಎಲ್ಲಿ ವ್ಯಾಲ್ಯೂಬಲ್ 500 ರೂಪಾಯಿ ಇರುವಂತಹ ಸ್ಕ್ವೇರ್ ಫೀಟ್ಗೆ ಜಾಗದಲ್ಲಿ ಅದನ್ನ 4,000 3,500 ಇರುವಂತಹ ಜಾಗದಲ್ಲಿ 14 ನಿವೇಶನಗಳನ್ನ, ಬಿಡಿ ನಿವೇಶನಗಳನ್ನ ಕೊಟ್ಟಿರ್ತಾರೆ. ಸುಪ್ರೀಂ ಕೋರ್ಟ್ ಆದೇಶವನ್ನ ಸ್ಪಷ್ಟವಾಗಿ ಉಲ್ಲಂಘನೆ ಮಾಡಿದ್ದಾರೆ. ಆದ್ರೆ ಸರ್ವೋಚ್ಚ ನ್ಯಾಯಾಲಯದ ಆರ್ಡರ್ ಇನ್ನೊಂದು ಇದೆ. ಇವ್ರು ಎಲ್ಲಿ ಕೊಡ್ತಾರೆ ಅಂತಂತ ಹೇಳಿದ್ರೆ 1900 ಎಂತ ಜಾಗದಲ್ಲಿ ಕೊಡ್ತಾರೆ ಅಂತ ಹೇಳಿದ್ರೆ, ಈಗೇನ್ ಹೇಳ್ತೀವಲ್ಲ ನಮ್ಮ ಡಾಲರ್ಸ್ ಕಾಲನಿ ಅಂತ ಹೇಳ್ತೀವಿ, ಒಳ್ಳೊಳ್ಳೆ ಏರಿಯಾಗಳಲ್ಲಿ, ಈಗ ಉದಾಹರಣೆಗೆ ಫಸ್ಟ್ ಸ್ಟೇಜು ಪಟೇಲ್ ನಗರ, ಉದಾಹರಣೆಗೆ ನಮ್ಮ Ballari ಹೇಳ್ತೀವಿ, ಪಟೇಲ್ ನಗರ ಫಸ್ಟ್ ಸ್ಟೇಜು ಮತ್ತು ಸೆಕೆಂಡ್ ಸ್ಟೇಜ್ ರಾಘವೇಂದ್ರ ಕಾಲನಿ ಅಂತ ಹೇಳ್ತೀವಿ. ಮೂಡಾದಲ್ಲಿ vijayanagara ಕಾಲನಿಯಲ್ಲಿ, ಮೈಸೂರಿನ vijayanagara ಕಾಲನಿಯಲ್ಲಿ 80ರಲ್ಲಿ 1980ಯಲ್ಲೇ ಕೊಟ್ಟಿರುವಂತ ಡೆವಲಪ್ಮೆಂಟ್ ಆಗಿರುವಂತ ಕಾಸ್ಟ್ಲಿಯೆಸ್ಟ್ ಏರಿಯಾ ಅದು. ಅದರಲ್ಲಿ 3 ಮತ್ತು ಥರ್ಡ್ ಫೇಸ್ ಮತ್ತು ಫೋರ್ತ್ ಫೇಸ್ ಅಲ್ಲಿ ಕೊಡ್ತಾರೆ. ಎಷ್ಟು ಬಡಾವಣೆಗಳು ಕೊಡ್ತಾರೆ ಅಂತ ಹೇಳಿದ್ರೆ 14 ಬಿಡಿ ನಿವೇಶನಗಳು ಕೊಡ್ತಾರೆ ಪಾರ್ವತಮ್ಮನವರು ಇದರಲ್ಲಿ. ಇದು ಎರಡನೇ ಹಗರಣದಲ್ಲಿ ಎರಡನೇ ಸ್ವರೂಪ ಇದು. ಎಲ್ಲಿ 2009ರಲ್ಲಿ ಸುಪ್ರೀಂ ಕೋರ್ಟ್ ಆರ್ಡರ್ ಏನಿತ್ತು, ಎಲ್ಲಿ ಬಡಾವಣೆಯಲ್ಲಿ ಮಾಡಿದ್ರೆ ಅಲ್ಲೇ ಕೊಡಬೇಕು 50-50 ಅನುಪಾತದಲ್ಲಿ, ಅಥವಾ ಆ ವ್ಯಾಲ್ಯೂಗೆ ಸಂಬಂಧಪಟ್ಟಂತೆ ಬೇರೆ ಇದ್ರಲ್ಲಿ ಕೊಟ್ಟರು ನಡೀತದೆ ಅಂತ ಹೇಳಿದ್ರೆ 2006-7ರಲ್ಲಿ ಬಿಟ್ಟು 2020ರಲ್ಲಿ 1980ನಲ್ಲಿ ಕೊಟ್ಟಿರುವಂಥ ಡೆವಲಪ್ ಆಗಿರುವಂಥ ಕಾಸ್ಟ್ಲಿಯೆಸ್ಟ್ ಏರಿಯಾದಲ್ಲಿ ಕೊಟ್ಟಿರುವಂಥದ್ದು ಒಂದು ಎರಡನೇ ಅಂಶ ಇದು. ಇನ್ನೊಂದು ನಾನು ನಿಮ್ಮ ಗಮನಕ್ಕೆ ಮೇಜರ್ ಆಗಿ ಇಶ್ಯೂವನ್ನು ನಿಮ್ಮ ಗಮನಕ್ಕೆ ತರ್ತೀನಿ ನಾನು. ಏನು ಅಂತ ಹೇಳಿದ್ರೆ, ಒಂದು ಆ್ಯಕ್ಟ್ ಇದೆ, ಈ ರೀತಿಯ ಬೂಡಾ ಸರ್ವೆ ನಂಬರ್ಗಳು ಮತ್ತು ನಿವೇಶನಗಳನ್ನ ಹಂಚಿಕೆ ಮಾಡುವಂಥದ್ರಲ್ಲಿ KTCP act ಅಂತಂತೇಳಿ ಮತ್ತು ಕರ್ನಾಟಕ ನಗರ ಮತ್ತು ಗ್ರಾಮಾಂತರ ಯೋಜನೆ ಕಾಯ್ದೆ ಅಂತಂತೇಳಿ. ಈ ಕಾಯ್ದೆಯಲ್ಲಿ ಎರಡು ಷರತ್ತುಗಳಿರ್ತವೆ. ಯಾರಾದರೂ ಹಂಚಿಕೆ ಮಾಡಬೇಕು ಅಂತ ಹೇಳಿದ್ರೆ ಮೊದಲನೇ ಷರತ್ತು 75% ಹರಾಜು ಹಾಕ್ಬೇಕು, ಆಕ್ಷನ್ ಮಾಡಬೇಕು. ಆಕ್ಷನ್ ಮಾಡಿಲ್ಲ ಇದರಲ್ಲಿ, ನಂಬರ್ 1 ಇದು. ನಂಬರ್ 2 ಏನಂತ ಹೇಳಿದ್ರೆ 25% ಅನ್ನ ದೇಶದಲ್ಲಿ ಮತ್ತು ಕರ್ನಾಟಕ ರಾಜ್ಯದಲ್ಲಿ ಸಾಧಕರಿಗೆ ಕೊಡ್ತಾರೆ. ಶಿಕ್ಷಣ ಕ್ಷೇತ್ರದಲ್ಲಿ ರಾಷ್ಟ್ರಪತಿ ಪ್ರಶಸ್ತಿಯನ್ನು ತಗೊಂಡಂಥವ್ರಿಗೆ, ಹಾಗೆ ಪದ್ಮಭೂಷಣ ಪ್ರಶಸ್ತಿಯನ್ನು ತಗೊಂಡಂಥವ್ರಿಗೆ, ಮತ್ತು ಪದ್ಮವಿಭೂಷಣ, ಕರ್ನಾಟಕ ರತ್ನ, ಹಾಗೆ ಯುದ್ಧದಲ್ಲಿ ಮಡಿದಂಥ ಯೋಧರಿಗೆ, ಫ್ಯಾಮಿಲಿಗಳಿಗೆ ಅವ್ರ ಹೆಸರು ಮೇಲೆ ಈ ರೀತಿಯಾಗಿ 25% ಅನ್ನ ಕೊಡ್ತಾರೆ. ಆದ್ರೆ ದುರಂತ ಏನಂತ ಹೇಳಿದ್ರೆ, ಇದು ಯಾವುದನ್ನು ಲೆಕ್ಕಕ್ಕೆ ತಗೊಳ್ಳದೇನೆ ಏಕಾಏಕಿ ಸುಪ್ರೀಂ ಕೋರ್ಟ್ ಅನ್ನ ಉಲ್ಲಂಘಿಸಿ, KTCP act ಅನ್ನ ಉಲ್ಲಂಘಿಸಿ ಈ ಒಂದು ನಿವೇಶನಗಳನ್ನ ಎಲ್ಲರೂ ಸೇರಿ ಇದನ್ನ ಬೂಡಾ ಅಧಿಕಾರಿಗಳು ಸಿದ್ದರಾಮಯ್ಯನವರು ಮತ್ತು ಅಂಡ್ ಟೀಮ್ ಯಾರು ಸಚಿವರಾಗಿರುವಂತ ಬೈರತಿ ಸುರೇಶ್ ಅವರು ಇದನ್ನ ಅಧಿಕಾರಿಗಳನ್ನ ಅವರೇ ಏಕಾಏಕಿ ಒಂದು ನಿಯಮಗಳನ್ನ ರಾತ್ರೋರಾತ್ರಿ ಮಾಡಿ ಮಾಡ್ತಾರೆ. ಇನ್ನೊಂದು ತಮ್ಮ ಗಮನಕ್ಕೆ ವಿಶೇಷವಾಗಿ ಗಮನಕ್ಕೆ ತರ್ತೀನಿ ನಾನು.
ಇವ್ರು ಇಷ್ಟೆಲ್ಲ ಮಾಡಿದಂಥವ್ರು ಅರ್ಕಾವತಿ ಭೂಮಿಯಲ್ಲಿ ರೈತರಿಗೆ ಏನು ಹಂಚಿಕೆ ಕೊಡ್ತಾರೆ, ಅವರಿಗೆ ಒಬ್ಬ ರೈತನ ಮಗಳಿಗೆ ಆರೋಗ್ಯ ಸರಿ ಇಲ್ಲ ಅಂತಂತ ಹೇಳಿದ್ರೆ ಅವ್ನು ಹೋಗಿ ಕೇಳ್ತಾರೆ, ನನಗೆ 50-50 ಅನುಪಾತದಲ್ಲಿ ನಾವು ಭೂಮಿ ಕೊಟ್ಟದ್ದು ಕೊಡಿ ಅಂತಂತ ಹೇಳಿದ್ರೆ ಜಕ್ಕೂರು ವಿಮಾನ ನಿಲ್ದಾಣದ ಹತ್ರ ಒಂದು ಅರ್ಧ ಎಕರೆ ಹೋಗುತ್ತೆ. ಆ ಅರ್ಧ ಎಕರೆಯಲ್ಲಿ ನಿಮಗೆ ಗೊತ್ತಿರ್ಲಿ, ಅವನಿಗೆ ಆ ಹಣ ಕೊಡ್ರಿ ಅಂತಂತ ಹೇಳಿದ್ರೆ ಬರೇ 11 ಲಕ್ಷ ರೂಪಾಯಿನ ಕೊಟ್ಟು ಅಲ್ಲಿ ಕ್ಲೋಸ್ ಮಾಡ್ಬಿಡ್ತಾರೆ. ಯಾಕೆ ಪಾರ್ವತಮ್ಮನವ್ರಿಗೊಂದು ನ್ಯಾಯ ಮತ್ತು ರೈತರಿಗೊಂದು ನ್ಯಾಯನ ಅನ್ನೋದು ಒಂದು. ಈ ರೀತಿಯಾಗಿ ಅನೇಕ ಜನ ರೈತರನ್ನ ಭೂ ಸ್ವಾಧೀನ ಮಾಡಿದಂತ ನ್ಯಾಯ ಕೊಡ್ಬೇಕಲ್ಲ ನೀವು, ಯಾಕೆ ಕೊಡ್ಲಿಲ್ಲ ಅನ್ನುವಂಥದ್ದು ಐದನೇ ಪ್ರಶ್ನೆ ನಮ್ದು. ಹಾಗೆ ಇನ್ನೊಂದು ಅಕ್ರಮ ಏನಂತಂತ ಹೇಳಿದ್ರೆ, ಇಂಪಾರ್ಟೆಂಟ್ ಆಗಿ ಯಾವ ಮೈಸೂರಿನ ಮೂಡಾದಲ್ಲಿ ಪ್ರಾಧಿಕಾರದಲ್ಲಿ ನಾವು ಇದು ಮಾಡಿದ್ದಾರೆ, ಅಕ್ರಮವಾಗಿ ಯಾವ ಬಡಾವಣೆಗಳಾಗಿರ್ತವೆ ಅವ್ರಿಗೆ ಕೂಡ ಈ ಮೂಡದಲ್ಲೇ ಒಳಚರಂಡಿ, ರಸ್ತೆ, ನೀರನ್ನ ಪರ್ಮಿಷನ್ ತಗೊಂಡು ಅದರಲ್ಲಿ 50-50 ಕೊಟ್ಟಿದ್ದಾರೆ. ಚೆನ್ನಾಗಿ ಈ ಪಾಯಿಂಟ್ ಅನ್ನು ಚೆನ್ನಾಗಿ ತಾವೆಲ್ಲರೂ ಗಮನಕ್ಕೆ ಬಂದಿರಬೇಕು ಅಂತ ಅನ್ಕೊಳ್ತೀನಿ ನನಗೆ. ಅಕ್ರಮವಾಗಿ ಡೆವಲಪ್ ಆಗಿರುವಂತ ಬಡಾವಣೆಗಳವು ಆ ರೀತಿಯಾಗಿ ಅದರಲ್ಲಿ 50-50 ಕೊಟ್ಟಿದ್ದಾರೆ. ಯಾಕೆ ಈ ರೀತಿಯ ಅನ್ಯಾಯವನ್ನ ಮಾಡಿದ್ದಾರೆ ಅನ್ನುವಂಥದ್ದನ್ನ ಆರನೇ ಪ್ರಶ್ನೆ ಇದೆ. ಹಾಗೆ ಸುರೇಶ್ ಕುಮಾರ್ ಅವರು, ಬೈರತಿ ಸುರೇಶ್ ಕುಮಾರ್ ಅವರು ಮೇಜರ್ ಆಗಿ ಇವರು ಸಚಿವರಾದ ನಂತರ ಇನ್ನೊಂದು ದೊಡ್ಡ ಹಗರಣ ಏನಂತ ಹೇಳಿದ್ರೆ, ಮೋಸ್ಟ್ಲಿ ನನಗನ್ಸುತ್ತೆ ಸಿದ್ದರಾಮಯ್ಯನವರು ಯಾರಾದ್ರೂ ಒಬ್ರು ಈ ಹಗರಣವನ್ನ, ಈ ಕೋಟಿಗಟ್ಟಲೆ ಹಣವನ್ನ ಒಡೆಯೋದಕ್ಕೆ ಸಂಚು ರೂಪಿಸೋದಕ್ಕೆ ಮೋಸ್ಟ್ಲಿ ಅವ್ರ ಶಿಷ್ಯ ಆಗಿರುವಂತ ಬೈರತಿ ಸುರೇಶ್ ಅವ್ರನ್ನ ಈ ನಗರಾಭಿವೃದ್ಧಿ ಸಚಿವರನ್ನ ಮಾಡಿದ್ದಾರೆ ಅಂತೇಳಿ ನನಗೆ ಅನುಮಾನ ಬರ್ತಾ ಇದೆ. ಏನು ಅಂತ ಹೇಳಿದ್ರೆ, ಅವ್ರು ಬಂದ ಮೇಲೆ ಏಕಾಏಕಿ ಯಾರ್ಯಾರ ಹತ್ರ 50-50 ರೈತರನ್ನ ಕರೆದು ಯಾರಿಗೆ ಪಾಡಿಗಳು ಕೊಟ್ಟಿರ್ತಾರಲ್ಲ, ಹಳೇದನ್ನೆಲ್ಲ ಕರೆದು ಕರೆದು ಇವ್ರು ಏನ್ ಮಾಡಿದ್ದಾರೆ, ಕೊನೆಗೆ 80% ಅವ್ರ ಫಾಲೋವರ್ಸ್ಗೆ ಇದನ್ನ ಹಂಚಿಕೆಯನ್ನ ಮಾಡಿದ್ದಾರೆ. ಓನ್ಲಿ 20% ಮಾತ್ರ ರೈತರು ಕರೆದು ಮೂಗಿಗೆ ತುಪ್ಪ ಸುರಿಯುವಂತ ಕೆಲಸವನ್ನ ಮಾಡಿದ್ದಾರೆ. ಅದಕ್ಕೆ ಬಿಜೆಪಿ ಸರ್ಕಾರ ಇದ್ದಾಗ ಇದ್ರ ಮೇಲೆ ಒಂದು ಎನ್ಕ್ವೈರಿ ಮಾಡಿದ್ರು. ಈಗ ನಮ್ಮ ವಿಧಾನ ಪರಿಷತ್ ಸದಸ್ಯರು ಮತ್ತು ನಮ್ಮ ಪ್ರಮುಖರು ಮುಖಂಡರು ಎಲ್ಲರೂ ಕೂಡ ಗಮನಕ್ಕಿರುವ ಹಾಗೆ, ಅವರು ಉಲ್ಲೇಖ ಮಾಡದಿರೋ ಹಾಗೆ ಒಂದು ಬಿಜೆಪಿ ಸರ್ಕಾರದಲ್ಲಿ ಒಂದು ಸಮಿತಿ ಆಯಿತು. ಆ ಸಮಿತಿಯ ತಂಡದಲ್ಲಿ ಒಂದು ತನಿಖೆ ನಡೆಯುತ್ತೆ. ಆ ತನಿಖೆ ತಗೊಂಡೋಗಿ ಒಂದ್ಸರಿ ಇದನ್ನ 18 ಈ ನಿವೇಶನಗಳನ್ನ ತಗೊಂಡೋಗಿ ಸರ್ಕಾರಕ್ಕೆ ಕೊಟ್ಟಾಗ, ಜಿಲ್ಲಾಧಿಕಾರಿಗಳ ಮುಖಾಂತರ ಸರ್ಕಾರಕ್ಕೆ ಕೊಟ್ಟಾಗ, ಆ ಎನ್ಕ್ವೈರಿ ಮಾಡಿರುವಂತ ಕಮಿಟಿಯ ಎಲ್ಲಾ ಪತ್ರಕಗಳನ್ನ ಕಸದ ಪುಟ್ಟಿಗೆ ಹಾಕಿದ್ದಾರೆ. ಇದನ್ನ ಜಿಲ್ಲಾಧಿಕಾರಿಗಳು ಸ್ವತಃ ಜಿಲ್ಲಾಧಿಕಾರಿಗಳೇ ಇದನ್ನ 14 ಪುಟಗಳಷ್ಟು ಅದನ್ನ ಮಾಡಿದ್ದಾರೆ.
ಹಾಗಾಗಿ ಈಗ ಮೂಗಿಗೆ ತುಪ್ಪ ಒರೆಸುವಂಥದ್ದು, ಕಣ್ಣಿಗೆ ನೀರು ಒರೆಸುವಂತ ಪ್ರಯತ್ನದಲ್ಲಿ ಇದ್ದಕ್ಕಿದ್ದಾಗೆ ಜಿಲ್ಲಾಧಿಕಾರಿಗಳನ್ನ ಬದಲಾವಣೆಯನ್ನ ಮಾಡಿದ್ದಾರೆ. ಹಾಗಾಗಿ IAS ಅಲ್ಲಿ ಅಧಿಕಾರಿಗಳನ್ನ ಒಂದು ತನಿಖಾ ತಂಡ ಅಂತೇಳಿ ಮಾಡಿದ್ದಾರೆ. ಈಗ ಈ ಪ್ರಸ್ತುತಕ್ಕೆ ಈ ಕೇಸನ್ನು ಮುಚ್ಚಾಕೋದಕ್ಕೆ ಅದಕ್ಕೆ ಭಾರತೀಯ ಜನತಾ ಪಾರ್ಟಿ ಇದನ್ನ ವಿರೋಧಿಸುತ್ತೆ ಮತ್ತು ನ್ಯಾಯಾಂಗ ತನಿಖೆ ಆಗ್ಬೇಕು ಅನ್ನುವಂಥದ್ದು ಇದ್ರ ಕಡೆ ಬಹಳ ಸ್ಪಷ್ಟವಾಗಿ ಉಲ್ಲೇಖ ಆಗುತ್ತೆ. ನಮ್ಮ MLC ಅವರು ಹೇಳ್ದಂಗೆ ಸಿಟ್ಟಿಂಗ್ ಜಡ್ಜ್ ಅಥವಾ ರಿಟೈರ್ಡ್ ಜಡ್ಜ್ ಕಡೆಯಿಂದ ನಿಷ್ಪಕ್ಷಪಾತವಾಗಿ ತನಿಖೆ ನಡಿಬೇಕು ಈ ಹಗರಣ ಅಂತ ಹೇಳಿದ್ರೆ ಇದನ್ನ ತಕ್ಷಣ ಜುಡಿಷಿಯಲ್ ತನಿಖೆಯನ್ನ ಮಾಡಬೇಕು ಅಂತೇಳಿ ಈ ಪತ್ರಿಕಾಗೋಷ್ಠಿಯಿಂದ ಹಗರಣವನ್ನ ಮಾಡ್ತೀವಿ. ಇದು ಮೂಡಕ್ಕೆ ಸಂಬಂಧಪಟ್ಟಂತೆ ವಿಷಯಗಳು. ತಮ್ಮೆಲ್ರಿಗೂ ಗೊತ್ತಿರುವಂತೆ ನಮ್ಮ ಜಿಲ್ಲೆಯ ನಾಯಕರು ಅಂತಂತೇಳಿ ಹಿಂದೆ ಬಿಂಬಿಸ್ಕೊಂಡಿರುವಂತ ಸಂತೋಷ್ ಲಾಡ್ ಅವರು ಬಹಳ ಮೋದಿಯವ್ರ ಬಗ್ಗೆ ಬಹಳ ಬಾಯಿ ಲೂಸ್ ಟಾಕ್, ಇಡೀ ದೇಶ ವಿಶ್ವವನ್ನು ಒಪ್ಪಂತ ಒಬ್ಬ ನಾಯಕನ ಬಗ್ಗೆ ಸಂತೋಷ್ ಲಾಡ್ ಅವರು ಇಷ್ಟೆಲ್ಲ ಬಹಳ ಸಾಚನ್ ತರ ಮಾತಾಡ್ತಾರೆ. ಆದ್ರೆ ಸಂತೋಷ್ ಲಾಡ್ ಅವ್ರು ಮಾಡಿರುವಂತ ಹಲ್ಕಟ್ಗಿರಿ ಹಗರಣ ಏನು ಅಂತಂತ ಹೇಳಿದ್ರೆ, ಇದು ಸಂತೋಷ್ ಲಾಡ್ ಯಾವಾಗ್ಲೂ ಕೂಲಿಂಗ್ ಗ್ಲಾಸ್ ಅಲ್ಲಿ ಇರುವಂತ ಕೂಲ ಕಾಣ್ತಿರ್ತಾನೆ. ಆತ ಏನ್ ಮಾಡ್ತಾ ಇದ್ದಾನೆ ಕಣ್ಣುಗಳಿಂದ ಅಂತೇಳಿ ಜನರಿಗೆ ಯಾರಿಗೂ ಗೊತ್ತಾಗಲ್ಲ. ಆದ್ರೆ ಆತ ಮಾಡ್ತಿರುವಂತ ದೊಡ್ಡ ಹಗರಣ ಏನಂತ ಹೇಳಿದ್ರೆ, ನಮ್ಮ ಕಾರ್ಮಿಕ ಇಲಾಖೆಯಲ್ಲಿ ಕಾರ್ಮಿಕರಿಗೆ ಅಂತಂತ ಹೇಳಿ 19 ರೀತಿಯ ಹೆಲ್ತ್ ಚೆಕಪ್ ಅನ್ನ ಯೋಜನೆಯನ್ನ ತರ್ತಾರೆ. ಅದರಲ್ಲಿ ತಮಗೆ ಗೊತ್ತಿರಲಿ, ಕರ್ನಾಟಕ ಕಾರ್ಮಿಕ ಕಲ್ಯಾಣ ಮಂಡಳಿ ಪ್ರಿವೆಂಟಿವ್ ಹೆಲ್ತ್ ಕೇರ್ ಟ್ರೈನಿಂಗ್ ಅಂತೇಳಿ ಅದರ ಹೆಸರಲ್ಲಿ ಚೆಕ್ ಆಫ್ ಯೋಜನೆ ಅಂತೇಳಿ ಕಾರ್ಮಿಕ ಸಚಿವರು ಸಂತೋಷ್ ಲಾಡ್ ಅವರು ತರ್ತಾರೆ. ಆದ್ರೆ ನಿಮ್ಗೆ ಗೊತ್ತಿರಲಿ, 19 ಹೆಲ್ತ್ ಚೆಕಪ್ಗಳನ್ನ ತರ್ತಾರೆ. ಒಂದು ಅಂದ್ರೆ ಶುಗರ್ಗೆ, ಹಾರ್ಟ್ಗೆ, ಈ ರೀತಿಯ 19 ಆರೋಗ್ಯ ತಪಾಸಣೆ ಮಾಡಿಸ್ತೀನಿ ಅಂತ ಹೇಳ್ತಾರೆ. ನಿಮ್ಗೆ ಗೊತ್ತಿರ್ಲಿ, ನಾನು ಬರೀ chitradurga ಜಿಲ್ಲೆಗೆ ಮಾತ್ರ ಉಲ್ಲೇಖ ಮಾಡ್ತಾ ಇದ್ದೀನಿ. ಅದರಲ್ಲಿ ಒಬ್ಬ ಕಾರ್ಮಿಕನಿಗೆ 33,500 ಜನ ಕಾರ್ಮಿಕರದ್ದು ಪಟ್ಟಿ ಮಾಡ್ತಾರೆ. ನಿಮ್ಗೆ ಹೆಲ್ತ್ ಚೆಕಪ್ ಕ್ಯಾಂಪ್ ಮಾಡಿಸ್ತೀವಿ ಅಂತ ಹೇಳ್ತಾರೆ. ಒಬ್ಬರಿಗೆ ಖರ್ಚಾಗೋದು ಎಷ್ಟು ಅಂತ ಹೇಳಿದ್ರೆ 2,940 ರೂಪಾಯಿಯನ್ನ ಇದಕ್ಕೆ ಹಣವನ್ನ ವೆಚ್ಚ ಮಾಡ್ತಾರೆ. 33,000 ಕಾರ್ಮಿಕರಿಗೆ ಎನ್ಕ್ವೈರಿ ಮಾಡಿದ್ರೆ, ಅದನ್ನ ತಪಾಸಣೆಗೆ ಏನಪ್ಪ ನಿನ್ ದುಡ್ಡು ಬಂದಿದೀಯಾ ಅಂತ ಹೇಳಿದ್ರೆ ಒಬ್ರಿಗೂ ಬಂದಿಲ್ಲ. ಒಂದು ಜಿಲ್ಲೆಗೆ 10 ಕೋಟಿಯನ್ನ ಖರ್ಚು ಮಾಡಿದ. ಎಷ್ಟು ಕೋಟಿ? 10 ಕೋಟಿ. ಆದ್ರೆ ತಪಾಸಣೆ ಮಾಡಿಸ್ಕೊಂಡವರು ಒಂದು ಉದ್ಘಾಟನೆ ಆಗ್ಲಿಲ್ಲ, ಆ ವ್ಯಕ್ತಿಗಳದ್ದು ಪತ್ರಿಕೆಗಳಲ್ಲಿ ಬರ್ಲಿಲ್ಲ. ಆದ್ರೆ ಈ ಹಣ ಎಲ್ಲೋಯ್ತು? ಹಾಗೆ ನಮ್ಮ ಜಿಲ್ಲೆಯಲ್ಲಿ ಕೂಡ ಕಾರ್ಮಿಕರದ್ದು ತುಂಬಾ ಜನ ಈ ರೀತಿಯ ಸಾವಿರಾರು ಜನ ಕಾರ್ಮಿಕರು ಇದ್ದಾರೆ. ಎಲ್ಲೋಯ್ತು ಹಾಗಾದ್ರೆ ಈ ಹಣ?
ಅಲ್ಲ, ನೀವು ನಿಮ್ಮ ಜಿಲ್ಲೆ ಬೇರೆ, chitradurga ನೀವು ಪತ್ರಿಕೆ ಅಲ್ಲ ಸರ್, ಪತ್ರಿಕೆಯಲ್ಲಿ ಬಂದಿದ್ರೆ ನೀವು ಕೋಟ್ ಮಾಡ್ತಾ ಇದ್ದೀರಾ, ನಿರ್ದಿಷ್ಟವಾಗಿ ಹೇಳಿ ಅದನ್ನ.
ಒಂದ್ ನಿಮಿಷ, ಒಂದ್ ನಿಮಿಷ. ಈಗ ಅದಕ್ಕೆ ನಾನು
ಸವದತ್ತಿಯಲ್ಲಿ, ಕಾರಕಲ್ಲಲ್ಲಿ, ಕಬ್ಬೇನಹಳ್ಳಿಯಲ್ಲಿ.
ಕಾಳಜಿ ಇಲ್ಲ, ಕಾರ್ಮಿಕರ ಬಗ್ಗೆ ಕಾಳಜಿ ಇಲಾಖೆ ಗೊತ್ತಿಲ್ಲ, ಯಾವ ಸರ್ಕಾರಕ್ಕೂ ಕಾಳಜಿ ಇಲ್ಲ.
ಅದಕ್ಕೆ ಇದು ನನ್ನ ವಿಷಯ ಮುಗಿದ್ಬಿಡ್ಲಿ, ಆಮೇಲೆ ಒಂದ್ಸರಿ
ಹೇಳೋದು ನೀವು ಚಿತ್ರದುರ್ಗದಲ್ಲಿ ಪತ್ರಿಕೆಯಲ್ಲಿ ಅದು ಘೋಷಣೆ ಮಾಡ್ತಿದ್ರು, ಪಕ್ಕ ಇದ್ರೆ ಹೇಳಿ.
ಅಲ್ಲ ಅದಕ್ಕೆ ಇನ್ನೊಂದು 4-5 ದಿನದಲ್ಲಿ ನಿಮ್ಗೆ ಅಧಿಕೃತವಾಗಿ ಎಲ್ಲಾ ದಾಖಲಾತಿಗಳ ಸಮೇತ ನಾನು ನಿಮ್ಗೆ ಹಾಕ್ತೀವಿ.
ಹೇಳಿ ಹೇಳಿ, ನಿರ್ದಿಷ್ಟವಾಗಿ ಹೇಳಿ, ತಪ್ಪಿಲ್ಲ. Ballari ಜಿಲ್ಲೆ ಅಂದ್ರೆ ಹೇಳಿ ದಯವಿಟ್ಟು, ಆಗಿದ್ರೆ ಅದನ್ನು ಹೊರತನ್ನಿ.
ಅಲ್ಲ ಇಲ್ಲ, ಅದನ್ನ ಸದ್ಯದಲ್ಲೇ ಬರುತ್ತೆ, ಅದು ಬರುತ್ತೆ.
Ballari ಯಲ್ಲಿ ಆಗಿದೆ.
ಅದನ್ನ ದಾಖಲೆಗಳ ಸಮೇತವಾಗಿ ನಿಮ್ಮ ಮುಂದೆ ಒಂದಿನ ನಾವು ಕೊಡೋರು ಇದೀವಿ. ಯಾಕಂದ್ರೆ ನಿಮ್ಮ ಮುಂದೆನೇ ಅದನ್ನ ಸಮಾಜದ ಮುಖಿಯಾಗಿ ತಗೊಂಡೋಗಂತ ಕೆಲಸ ಆಗ್ಬೇಕು. ಹಾಗಾಗಿ ಅದನ್ನ ಮಾಡ್ತೇವೆ. ಆದ್ರೆ ಇಂಥ ಲೂಟಿಕೋರರು ಯಾರು ಸಚಿವರು ಒಂದ್ ಕಡೆ 187 ಕೋಟಿಯ ವಾಲ್ಮೀಕಿ ಅಭಿವೃದ್ಧಿ ನಿಗಮದ ಹಗರಣ ಒಂದ್ ಕಡೆ ತನಿಖೆ, ಇಡಿಗಳದ್ದು ಇದೆಲ್ಲ ಭ್ರಷ್ಟಾಚಾರ ನಡೀತಾ ಇದೆ. ಹಾಗೆ ಒಂದು 5 ನಿಮಿಷ ಇದಪ್ಪ. ಹಾಗೆ ಈ ತರದ್ದು ಅನೇಕ ಕಡೆ ನಡೀತಾ ಇದೆ ಹಗರಣಗಳು, ಬೆಲೆ ಏರಿಕೆಗಳು, ಆಮೇಲೆ ಹಾಲಿನ ದರ ಏರಿಕೆ ಆಗಿರುವಂಥದ್ದು, ಪೆಟ್ರೋಲ್ ಡೀಸೆಲ್ ದರ ಏರಿಕೆ ಆಗಿರುವಂಥದ್ದು. ಜನ ಬೇಸತ್ತಿದ್ದಾರೆ. ಇವ್ರು ಕೊಡುವಂತ ಗ್ಯಾರಂಟಿ ಅಂತಂತೇಳಿ ಜನರನ್ನು ಮೋಸ ಮಾಡ್ತಾ ಇರೋದು. ಮೊನ್ನೆ ಚುನಾವಣೆಗೆ ಗ್ಯಾರಂಟಿ ಅಂತೇಳಿ ತನಕ ಹಾಕಿದ್ರು ಹಣ, ಈಗ ಇಲ್ಲಿ ತನಕ ಯಾಕೆ ಹಾಕಿಲ್ಲ ಗ್ಯಾರಂಟಿಗಳನ್ನ? ಹಾಕ್ಬೇಕಲ್ಲ. ಅದಕ್ಕೆ ಭಾರತೀಯ ಜನತಾ ಪಾರ್ಟಿ ಜನರಿಗೆ ಯಾರು ಗ್ಯಾರಂಟಿ ಹೆಸರು ಮೇಲೆ ನೀವು ಸರ್ಕಾರಕ್ಕೆ ಬಂದಿದ್ದೀರಾ, ಆ ಗ್ಯಾರಂಟಿ ಹಣನ ಬಡವ್ರಿಗೆ ಹಾಕ್ಬೇಕು ನೀವು. ಆದ್ರೆ ಕಳ್ಳತನ ಮಾಡುವಂತ ಸರ್ಕಾರ, ಸುಳ್ಳುತನ ಮಾಡುವಂತ ಸರ್ಕಾರ, ಭ್ರಷ್ಟಾಚಾರ ಮಾಡುವಂತ ಸರ್ಕಾರ, ಈ ಸರ್ಕಾರವನ್ನ ಜನರಲ್ಲಿ ಜಾಗೃತಿ ಆಗ್ತಾ ಇದೆ. ಈಗ ಜನರಿಗೆ ಗೊತ್ತಾಗ್ತಿದೆ ಎಂತ ಸರ್ಕಾರವನ್ನ, ಹೇಡಿ ಸರ್ಕಾರವನ್ನ, ಭ್ರಷ್ಟಾಚಾರ ಸರ್ಕಾರವನ್ನ ನಾವು ತಗೊಂಡ್ಬಂದಿದ್ದೀವಿ ಅಂತಂತೇಳಿ ಉಲ್ಲೇಖ ಮಾಡ್ತಾ ಇದ್ದಾರೆ. ಹಾಗಾಗಿ ಇಂಥ ಸರ್ಕಾರವನ್ನ ಕಿತ್ತೋಸಿಬೇಕು ಅನ್ನುವಂಥ ಕಾರಣಕ್ಕೆ ಇವತ್ತು ಇಡೀ ನಮ್ಮ Ballari ಯ ಜನತೆಗೆ ತಮ್ಮ ಮುಖಾಂತರ ಈ ಭ್ರಷ್ಟಾಚಾರದ ಬಗ್ಗೆ ಮೂಡ ಇರ್ಬೋದು, ವಾಲ್ಮೀಕಿ ಹಗರಣ ಇರ್ಬೋದು, ಹಾಗೆ ಕಾರ್ಮಿಕ ನಿಧಿಗೆ ಸಂಬಂಧಪಟ್ಟಂತೆ, ಆರೋಗ್ಯ ತಪಾಸಣೆಗೆ ಸಂಬಂಧಪಟ್ಟಂತೆ ಇಷ್ಟು ಹಗರಣಗಳನ್ನ ನಾವು ತಮ್ಮ ಗಮನಕ್ಕೆ ಒಂದ್ಸರಿ ಉಲ್ಲೇಖವನ್ನ ಈ ಪತ್ರಿಕಾಗೋಷ್ಠಿಯಲ್ಲಿ ಮಾಡ್ತಾ ಇದ್ದೀವಿ.